ರಾಜ್ಯ ರಾಜಕಾರಣಿಗಳ ವರ್ಚಸ್ಸಿಗೆ ಧಕ್ಕೆ ತರುವ ಮಾತು ಬೇಕೆ? ಆಚಾರವಿಲ್ಲದ ನಾಲಿಗೆ, ಭಾರತ ಮಾತೆ ಎನ್ನುವ ಬಾಯಲ್ಲಿ ಸ್ತ್ರೀ ನಿಂದನೆಗಳು ತರವೇ? ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಂದರೆ ಅವರು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವ ಎಲ್ಲ ಅಧಿಕಾರಿಗಳಿಗೆ ಮುಖ್ಯಸ್ಥರು. ಅಂತಹ ಅಧಿಕಾರಿ ಡಾಕ್ಟರ್ ಶಾಲಿನಿ ರಜನೀಶ್ ಹಗಲು ಸಿಎಂಗೆ, ರಾತ್ರಿ ಸರ್ಕಾರಕ್ಕೆ ಕೆಲಸ ಮಾಡುತ್ತಾರೆ ಎಂದು ಬಿಜೆಪಿಯ ಎಂಎಲ್ಸಿ ಎನ್ ರವಿಕುಮಾರ್ ಅವರು ಕೀಳು ಅಭಿರುಚಿಯ ಹೇಳಿಕೆ ಅವರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಇರುವ ಅಗೌರವ, ಅಸಡ್ಡೆಯ ಮನಸ್ಥಿತಿ ತೋರಿಸುತ್ತದೆ. ಇತ್ತೀಚೆಗೆ ಸರ್ಕಾರದ ವಿರುದ್ಧ ವಿಧಾನಸೌಧದ ಆವರಣದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸುವಾಗ ರವಿಕುಮಾರ್ ಕೀಳು ಮಟ್ಟದ ಜೋಕ್ ಹೇಳಿ ಜೋರಾಗಿ ನಕ್ಕಿದ್ದಾರೆ. ಅವರ ಬಳಿಯೇ ಇದ್ದ ಪೊಲೀಸ್ ಅಧಿಕಾರಿಯು ನಕ್ಕು ಸುಮ್ಮನಾಗಿದ್ದಾರೆ. ಪೊಲೀಸ್ ಅಧಿಕಾರಿಗೆ ತಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಡಿಯಲ್ಲೇ ಬರುತ್ತೇನೆ ಎಂಬ ಪ್ರಜ್ಞೆ ಇದ್ದಂತಿಲ್ಲ. ಅಷ್ಟೇ ಅಲ್ಲ, ಆತನದು ಅದೇ ಮನಸ್ಥಿತಿ ಎಂದು ಅರ್ಥ ಮಾಡಿಕೊಳ್ಳಬಹುದು. ರವಿಕುಮಾರ್ ಅವರ ವಿರುದ್ಧ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ನಂತರದಲ್ಲಿ ತಮ್ಮ ವಿರುದ್ಧ ದಾಖಲಾಗಿರುವ ಪ್ರಕರಣ ರದ್ದುಪಡಿಸುವಂತೆ ಕೋರಿ ಎನ್ ರವಿಕುಮಾರ್ ಹೈಕೋರ್ಟ್ ಮೆಟ್ಟಿಲೇರಿ ತಾತ್ಕಾಲಿಕ ರಿಲೀಫ್ ಪಡೆದುಕೊಂಡಿದ್ದಾರೆ. bjp ನಾಯಕರಿಗೆ ಹೀಗೆ ಬಾಯಿಗೆ ಬಂದಂತೆ ಮಾತನಾಡಿ ನಂತರ ಕೋರ್ಟ್ ಮೊರೆ ಹೋಗುವುದು, ಅಲ್ಲಿಂದ ಪ್ರಕರಣಕ್ಕೆ ತಡೆ ತರುವುದು ಗೊತ್ತಿದೆ. ಆ ಧೈರ್ಯದಿಂದಲೇ ಅವರು ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡುತ್ತಿದ್ದಾರೆ. ಆದರೆ ಇಂತಹ ತಪ್ಪುಗಳನ್ನು ಪುನರಾವರ್ತನೆ ಮಾಡುವವರಿಗೆ ಕೋರ್ಟ್ಗಳೇ ಸರಿಯಾದ ಪಾಠ ಕಲಿಸಬೇಕಿದೆ. ಕಳೆದ ಬೆಳಗಾವಿ ಅಧಿವೇಶನದ ಕೊನೆಯ ದಿನ ವಿಧಾನ ಪರಿಷತ್ತಿನಲ್ಲಿ ಸದನ ಮುಗಿಯುವ ವೇಳೆಗೆ congress ಮತ್ತು bjp ನಾಯಕರ ಮಧ್ಯೆ ಮಾತಿನ ಚಕಮಕಿ ನಡೆಯುವಾಗ ರಾಜ್ಯದ ಏಕೈಕ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಘನತೆಗೆ ಧಕ್ಕೆ ತರುವ ಹೇಳಿಕೆ ನೀಡಿದ್ದವರು ಬಿಜೆಪಿಯ ಸಿಟಿ ರವಿ. ನಂತರ ಪೊಲೀಸರು ಬಂಧಿಸಿ ಕೋರ್ಟ್ ಆದೇಶದ ಮೇಲೆ ಬಿಡುಗಡೆ ಮಾಡಿದ್ದರು. ಆದರೆ ಈ ಪ್ರಕರಣದ ವಿಚಾರಣೆಗೆ ಹೈಕೋರ್ಟ್ ತಡೆ ನೀಡಿದೆ. ಒಬ್ಬ ಮಹಿಳೆಯ ಘನತೆಗೆ ಧಕ್ಕೆ ತರುವ ಪದ ಬಳಸಿದ ಆರೋಪಿಯನ್ನು ವಿಚಾರಣೆಗೆ ಒಳಪಡಿಸಿ ಶಿಕ್ಷೆ ಕೊಡಲು ಕೋರ್ಟ್ಗಳೇ ತಯಾರಿಲ್ಲ. ಸಿಟಿ ರವಿ ವಿಧಾನ ಪರಿಷತ್ತಿನೊಳಗೆ ಸಚಿವೆಗೆ ಒಂದಲ್ಲ 7 ಬಾರಿ ಪ್ರಾಸ್ಟಿಟ್ಯೂಟ್ ಎಂಬ ಪದ ಬಳಸಿದ್ದಾರೆ ಎಂಬುದಕ್ಕೆ ವಿಡಿಯೋ ದಾಖಲೆ ಇದೆ. ಆದರೆ ಅವರ ವಿರುದ್ಧ ವಿಧಾನ ಪರಿಷತ್ ಸಭಾಪತಿ ಯಾವುದೇ ಶಿಸ್ತು ಕ್ರಮ ಜರುಗಿಸಲು ಮುಂದಾಗುವ ಬದಲು ಆರೋಪಿಯ ಪರವಾಗಿ ರಾಜಿಗೆ ಯತ್ನಿಸಿದ್ದರು. ಅದಕ್ಕೂ ಹಲವಾರು ಕಾರಣಗಳು ಇರಬಹುದು. ಹಿರಿಯ ರಾಜಕಾರಣಿಯಾದ ಸಭಾಪತಿ ಶ್ರೀ ಬಸವರಾಜ ಹೊರಟ್ಟಿ ಶ್ರೀ ಸಿಟಿ ರವಿ ಪರ ನಿಲ್ಲದೆ ಶಿಸ್ತು ಕ್ರಮ ಜರುಗಿಸಿದ್ದರೆ ಅದು ಉಳಿದವರಿಗೆ ಪಾಠವಾಗುತ್ತಿತ್ತು. ಈ ಪ್ರಕರಣ ಮಾಸುವ ಮುನ್ನವೇ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ನಡೆಸುವಾಗ ಇದೇ ರವಿಕುಮಾರ್ ಆ ಕಾರಣವಾಗಿ ಅಲ್ಲಿನ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನ್ನುಮ್ ಅವರನ್ನು ಮುಸ್ಲಿಂ ಎಂಬ ಒಂದೇ ಕಾರಣಕ್ಕೆ ಪಾಕಿಸ್ತಾನದಿಂದ ಬಂದವರು ಎಂದು ನಿಂದಿಸಿದ ಪ್ರಕರಣದಲ್ಲಿ ಕೋರ್ಟ್ನಿಂದ ಛೀಮಾರಿ ಹಾಕಿಸಿಕೊಂಡು ಡಿಸಿ ಮುಂದೆ ಹೋಗಿ ಕ್ಷಮೆ ಕೇಳಿದ್ದರು. ಇದೇ ಫೌಜಿಯಾ ತರನ್ನುಮ್ ಅವರನ್ನು ಭಾರತದ ಚುನಾವಣಾ ಆಯೋಗವು 2024-25ನೇ ಸಾಲಿನ ಅತ್ಯುತ್ತಮ ಚುನಾವಣಾ ಪದ್ಧತಿ ಅಳವಡಿಸಿಕೊಂಡು ಅನುಷ್ಠಾನಕ್ಕೆ ತಂದಿದ್ದಕ್ಕಾಗಿ ಪ್ರಶಸ್ತಿ ನೀಡಿ ಗೌರವಿಸಿತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರೇ ಪ್ರಶಸ್ತಿ ಪ್ರದಾನ ಮಾಡಿದರು. ಅಂತಹ ಒಬ್ಬ ಸಮರ್ಥ ಅಧಿಕಾರಿಯ ಬಗ್ಗೆ ಮಾತನಾಡುವಾಗ ಆಕೆ ಮುಸ್ಲಿಂ ಎಂಬ ಕಾರಣಕ್ಕೆ ಪಾಕಿಸ್ತಾನದಿಂದ ಬಂದವರು ಎಂದು ಅವಮಾನಿಸಿದ್ದು ಬಿಜೆಪಿಯ ನಾಯಕರಲ್ಲಿ ಅಂತರ್ಗತವಾಗಿರುವ ಕೋಮುವಾದಿ ಮನಸ್ಥಿತಿ ಮತ್ತು ಇಸ್ಲಾಮೋಫೋಬಿಯಾ ತೋರಿಸುತ್ತದೆ. ಆದರೆ ಫೌಜಿಯಾ ಪ್ರಕರಣದಲ್ಲಿ ರವಿಕುಮಾರ್ ವಿರುದ್ಧ bjp ವಿಧಾನ ಪರಿಷತ್ ಸಭಾಪತಿ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿ ಕ್ರಮ ವಹಿಸಿದರೆ ಡಾಕ್ಟರ್ ಶಾಲಿನಿ ರಜನೀಶ್ ವಿರುದ್ಧ ಹೀಗೆ ನಿಂದನಾ ಹೇಳಿಕೆ ನೀಡುವಾಗ ಸ್ವಲ್ಪ ಯೋಚಿಸುತ್ತಿದ್ದರು. ಸೋನಿಯಾ ಗಾಂಧಿ ಅವರನ್ನು ಬಾರ್ ಡ್ಯಾನ್ಸರ್ ಎಂದು ಕರೆಯುವ ಬಿಜೆಪಿಗರು ಆಕೆಯನ್ನು ಈಗಲೂ ಇಟಲಿಯವಳು ಎಂದು ನಿಂದಿಸುತ್ತಿದ್ದಾರೆ. rahulgandhi ಇಟಲಿ ಮಾತೆಯ ಮಗ ಎಂದು ಈಗಲೂ ಹೇಳುತ್ತಿದ್ದಾರೆ. ರಾಷ್ಟ್ರದ ಮೊದಲ ಪ್ರಧಾನಿ ನೆಹರು ಪುತ್ರಿ, ಪ್ರಧಾನಿ ಇಂದಿರಾ ಅವರ ಸೊಸೆಯಾಗಿ, ಪ್ರಧಾನಿ ರಾಜೀವ್ ಗಾಂಧಿ ಪತ್ನಿಯಾಗಿ, ಪತಿಯ ಹತ್ಯೆಯ ನಂತರವೂ ಈ ದೇಶದಲ್ಲೇ ಉಳಿದು congress ಪಕ್ಷವನ್ನು ಮುನ್ನಡೆಸಿದವರು ಸೋನಿಯಾ ಗಾಂಧಿ. ಈ ದೇಶದಲ್ಲಿ 55 ವರ್ಷಗಳಿಂದ ನೆಲೆಸಿದ್ದಾರೆ. 4 ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸಂಸದೆಯಾಗಿದ್ದಾರೆ. ಈಗ ರಾಜ್ಯಸಭಾ ಸದಸ್ಯೆ. ಆದರೆ ಆಕೆಯ ಮಾನಹಾನಿ ನಿಂತಿಲ್ಲ. ಮೊನ್ನೆಯಷ್ಟೇ ಸೋನಿಯಾ ಅವರು ಆಸ್ಪತ್ರೆಗೆ ದಾಖಲಾದ ಸುದ್ದಿಗೆ bjp ಬೆಂಬಲಿಗರು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಂಭ್ರಮಿಸಿದ್ದರು. ವಿದೇಶದಲ್ಲಿ ಭಾರತೀಯರು ದೇಶದ ಅಧ್ಯಕ್ಷರು ಪ್ರಧಾನಿಗಳೇ ಆದಾಗ ಹೆಮ್ಮೆಯ ಪದಗಳನ್ನು ಉದುರಿಸುವ ಪ್ರಧಾನಿ ನರೇಂದ್ರ ಮೋದಿ ಅವರ ತಮ್ಮ ಭಕ್ತರ ಈ ನಡವಳಿಕೆಯನ್ನು ಒಮ್ಮೆಯೂ ಖಂಡಿಸಲಿಲ್ಲ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ದೇಶವಾಸಿಗಳನ್ನು ಒಗ್ಗೂಡಿಸಲು ರಾಷ್ಟ್ರೀಯವಾದಿಗಳು ಬಳಸಿದ ಪದ ಮಾತೃಭೂಮಿ ಭಾರತಾಂಬೆ. ಆದರೆ bjp ಮತ್ತು ಆರ್ಎಸ್ಎಸ್ ಈ ಪದವನ್ನು ಹೈಜಾಕ್ ಮಾಡಿ ತಮ್ಮ ದೇಶ ಪ್ರೇಮದ ಸಂಕೇತದಂತೆ ಬಳಸುತ್ತಿದ್ದಾರೆ. ಹೆಣ್ಣು ಮಕ್ಕಳಿಗೆ ಉನ್ನತ ಸ್ಥಾನಮಾನ, ಗೌರವ ನೀಡಿದ್ದೇವೆ ಎಂದು ಡಂಗೂರ ಸಾರುವ bjp ನಾಯಕರ ನಿಜ ಬಣ್ಣ ಆಗಾಗ ಬಯಲಾಗುತ್ತಿರುತ್ತದೆ. ಭಾರತ ಮಾತೆಗೆ ಗೌರವ ಕೊಡುವುದೆಂದರೆ ಭಾರತದೊಳಗಿನ ಮಾತೆಯರಿಗೆ ಗೌರವ ಕೊಡುವುದು ಎಂದು ಅರ್ಥ. ಈ ಸತ್ಯವನ್ನು ಇಂತಹ ನಾಲಿಗೆ ಹರಿಬಿಡುವ ನಾಯಕರಿಗೆ ಅರ್ಥ ಮಾಡಿಸಬೇಕಿದೆ. ಎನ್ ರವಿಕುಮಾರ್ ಸ್ತ್ರೀ ವಿರೋಧಿ ಹೇಳಿಕೆ ಇದೇ ಕಡೆಯಾಗಲಿ. ಅಂತಹ ಪಾಠ ಕಲಿಸುವ ಕೆಲಸ ಕೋರ್ಟ್ ಮಾಡಬೇಕಿದೆ. ರಾಜ್ಯ ರಾಜಕಾರಣಿಗಳು ತಮ್ಮ ರಾಜ್ಯ ಹಾಗೂ ದೇಶದ ಯಾವುದೇ ಪಕ್ಷವಾಗಲಿ ಅಭಿವೃದ್ಧಿ ಚಿಂತನೆಯನ್ನು ಮಾಡಬೇಕಾಗಿರುತ್ತದೆ. ಅದನ್ನು ಬಿಟ್ಟು ವ್ಯಕ್ತಿಗತ ಟೀಕೆಗಳನ್ನು ಮಾಡಬಾರದು. ಆದರೆ ಮುಖ್ಯ ಕಾರ್ಯದರ್ಶಿಗಳ ಪರವಾಗಿ ರವಿಕುಮಾರ್ ವಿರುದ್ಧ ಜೆಪಿ ನಗರದ ಓರ್ವ ಮಹಿಳೆ ದೂರು ನೀಡಿ ಮತ್ತೊಂದು ಐಎಎಸ್ ಅಧಿಕಾರಿಗಳ ಸಂಘದವರು ಇದನ್ನು ಖಂಡಿಸಿರುತ್ತಾರೆ. ಆದರೆ ಇದೇ ರಾಜ್ಯ ಸರ್ಕಾರದ ಪೊಲೀಸ್ ಅಧಿಕಾರಿಗಳಾದ ಶ್ರೀ ನಾರಾಯಣ ಭರಮನಿ ಅವರ ಪ್ರಕರಣಕ್ಕೆ ಇದೇ ಪೊಲೀಸ್ ಇಲಾಖೆಯಾಗಲಿ ಅಥವಾ karnataka ಸರ್ಕಾರದ ನೌಕರರ ಸಂಘದವರು ಪ್ರತಿಭಟಿಸಿ ಚಕಾರವೆತ್ತಿರುವುದಿಲ್ಲ. ಇಂತಹ ವಾತಾವರಣದಲ್ಲಿ ಮುಂದಿನ ಪೀಳಿಗೆಗೆ ಇವರೆಲ್ಲರೂ ಏನು ಸಂದೇಶ ಕೊಡುತ್ತಾರೆ? ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.